ಮುಗಿಸಿ 11ನೇ ವರ್ಷಕ್ಕೆ ಕಾಲಿಟ್ಟಂತ ಸಂದರ್ಭದಲ್ಲಿ ನಡೆದಂತ ಒಂದು ಕಾರ್ಯಕ್ರಮ. 10 ವರ್ಷಗಳಲ್ಲಿ ನಾವೊಂದು 500 ಕಾರ್ಯಕ್ರಮ ಮಾಡಿರ್ಬೋದು. ಅಂದ್ರೆ ಒಂದು 500 ಊರುಗಳಲ್ಲಿ ಈ ರೀತಿಯ ಕಾರ್ಯಕ್ರಮಗಳನ್ನ ನಾವು ಮಾಡಿರ್ತೀವಿ. ಪ್ರತಿ ಊರಿನಿಂದ ಒಂದು ಚಾಲೆಂಜ್. ಅನೇಕರು ಮಾತಾಡ್ತಾರೆ, ಅಸ್ಪೃಶ್ಯತೆ ಎಲ್ಲಿದೆ, ಎಲ್ಲ ಹೊರಟೋಗಿದೆ, ಸುಮ್ಮನೆ ನೀವೆಲ್ಲ ನೆನಪಿಸ್ತಾ ಇದ್ದೀರಿ ಅಂತೆಲ್ಲ ಮಾತಾಡ್ತಾರೆ. ನೀವೇ ನೋಡಿದ್ರಲ್ವಾ? ಸೊ ಮಾತಾಡೋರ್ಗೆ ಅದು ಕಾಣಲ್ಲ, ಯಾಕೆಂದ್ರೆ ಮಾತಾಡೋದಕ್ಕೆ ಏನ್ ಬೇಕಾಗಿಲ್ಲವಲ್ಲ. ಯಾವುದೋ ಟೌನ್ ಅಲ್ಲಿ ಯಾವುದೋ ಒಂದು ಆಡಿಟೋರಿಯಂ ಅಲ್ಲಿ ನಿಂತ್ಕೊಂಡು ಏನ್ ಬೇಕಾದ್ರೂ ಭಾಷಣ ಮಾಡ್ಬೋದು. ಸೊ ವಾಸ್ತವ ಹಾಗಿಲ್ಲ. ಅದನ್ನ ನಾವು ತಿಳ್ಕೊಂಡೇನೆ ನಾವು ಹಳ್ಳಿಗಳಿಗೆ ಬಂದಿದ್ದೇವೆ. ಈಗ ಒಂದು 500-600 ಹಳ್ಳಿಗಳನ್ನ ನಾವು ತಿರುಗಿ ಈ ರೀತಿಯ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದೀವಿ. ನಾವು ಇದೊಂದೇ ತರದ ಕಾರ್ಯಕ್ರಮ ಅಲ್ಲ, ಇದು ಗೃಹ ಪ್ರವೇಶ ಕಮ್ ಸಹಭೋಜನ. ಇನ್ನೂ ಬೇರೆ ರೀತಿಯ ಕಾರ್ಯಕ್ರಮವನ್ನು ಮಾಡ್ತೇವೆ. ನೀವೆಲ್ಲ ನೋಡಿರ್ತೀವಿ, ಸಾವಿರಾರು ಜನರನ್ನ ಒಂದ್ ಕಡೆ ಸೇರಿಸಿ ಮಕ್ಕಳಲ್ಲಿ ಒಂದು ಜಾಗೃತಿ ಮೂಡಿಸುವಂತದ್ದು ಪ್ರತಿಜ್ಞಾವಿಧಿ ಅಂತ ಹೇಳ್ತೀವಿ. ಅದನ್ನ ಮಕ್ಕಳಿಗೆ ಮಾತ್ರ ಮಾಡಿಸ್ತಾ ಇದೀವಿ, ಈಗ ದೊಡ್ಡವ್ರಿಗೂ ಮಾಡಿಸ್ತಾ ಇದೀವಿ. ಎಲ್ಲಾದ್ರೂ ಒಂದು ಆಟ ಆಡ್ತಾ ಇದ್ರೆ ದೊಡ್ಡವರು ಈ ಕ್ರಿಕೆಟ್ ಎಲ್ಲ ಆಡ್ತಿರ್ತಾರಲ್ಲ, 20 ವರ್ಷ 30 ವರ್ಷ ಹುಡುಗರು ಇರ್ತಾರಲ್ಲ, ಅವ್ರನ್ನೂ ಸೇರಿಸಿ ಒಂದು ಪ್ರತಿಜ್ಞೆ ಮಾಡಿಸ್ತಾ ಇದೀವಿ. ನಮ್ಮ ಮನೆಯಲ್ಲಿ ಈ ತರ ಅಭ್ಯಾಸ ನಾವು ಇಟ್ಕೊಳ್ಳೋದಿಲ್ಲ, ಸಮಾನವಾಗಿ ನೋಡ್ತೀವಿ ಅಂತ. ಸೊ ಎಲ್ಲೆಲ್ಲ ಅವಕಾಶಗಳು ಸಿಗ್ತಾವೋ ಅಲ್ಲೆಲ್ಲ ಕೂಡ ನಾವು ಹೋಗಿ ಈ ವಿಷಯದ ಬಗ್ಗೆ ನಾವು ಜಾಗೃತಿಯನ್ನು ಮೂಡಿಸ್ತಾ ಇದೀವಿ. ಈಗ ಕೋಲಾರ ಜಿಲ್ಲೆಯನ್ನು ದಾಟಿ ಈಗ ಹತ್ತಾರು ಜಿಲ್ಲೆಗಳಿಗೆ ನಾವು ಹೋಗಿದ್ದೇವೆ. ಆಂಧ್ರ ತಮಿಳುನಾಡಲ್ಲೂ ಕೂಡ ನಾವು ಮಾಡ್ತಾ ಇದ್ದೇವೆ. ಬಹಳ ದೊಡ್ಡ ಚಾಲೆಂಜ್ ಇದೆ, ಯಾಕೆಂದ್ರೆ ನಮ್ ತರ ಇನ್ನೆಲ್ಲೂ ಕೂಡ ಟೀಮ್ ಕೆಲಸ ಮಾಡ್ತಾರೆ, ಅದೇ ದುರಂತ. ಈಗ ನಾವು ಮಾಡ್ತಾ ಇದೀವಿ ಬಿಡಪ್ಪ, ಬೇರೆ ಕಡೆ ಇನ್ನೊಬ್ರು ಮಾಡ್ತಾರೆ ಅಂತ ಇಲ್ಲ, ನಾವೇ ಹೋಗ್ಬೇಕು. ಎಲ್ಲಿಗೆ? ಆಂಧ್ರಕ್ಕೂ ಹೋಗ್ಬೇಕು, ತಮಿಳ್ನಾಡಿಗೂ ಹೋಗ್ಬೇಕು. ಯಾರೂ ಕೂಡ ಎಲ್ಲೂ ಕೂಡ ನಿರಂತರವಾಗಿ ಈ ರೀತಿಯ ಕೆಲಸಗಳನ್ನ ಮಾಡದೇ ಇರೋ ಕಾರಣಕ್ಕೆ ಅಸ್ಪೃಶ್ಯತೆ ಉಳಿದೆ. ಅವ್ರು ಹೇಳ್ತಾ ಇದ್ರು, ಅಸ್ಪೃಶ್ಯತೆ ಕೀಳಿರಿಮೆ ಜನರಲ್ ಇದೆಯಲ್ಲ, ಅದನ್ನ ಹೋಗ್ಲಾಡ್ಸೋದಕ್ಕೆ ಏನ್ ಮಾಡ್ಬೇಕು ಅಂತ. ಸರ್ ಹೇಳಿದ್ರು ಎಜುಕೇಶನ್ ಸಿಕ್ಕಿದ್ರೆ ಹೋಗುತ್ತೆ ಅಂತ. 70 ವರ್ಷದಿಂದ ಎಜುಕೇಶನ್ ಪಡ್ಕೊಂಡಿದೀವಲ್ಲ ಅಲ್ವಾ? ಈಗ DC ಸಾಹೇಬ್ರು ಹೇಳ್ತಾರೆ, ಎಜುಕೇಟೆಡ್ ಈಗ ಅಸ್ಪೃಶ್ಯತೆಯನ್ನು ಹೆಚ್ಚೆಚ್ಚು ಪ್ರಾಕ್ಟೀಸ್ ಮಾಡ್ತಾ ಇದಾರೆ ಅಂತ. ಇದೊಂದು ಹೊಸ ರೀತಿಯ ಚಾಲೆಂಜ್ ಇದೆ. ಸೊ ಹಾಗಾಗಿ ನಾವು ಪ್ರಾಕ್ಟಿಕಲ್ ಆಗಿ ಆರಂಭದಲ್ಲಿ ಕೈ ಹಿಡಿದು ಒಳಗಡೆ ಕರ್ಕೊಂಡು ಬರ್ಬೇಕು. ಸೊ 4 ಸಲ ಕೈ ಹಿಡಿದು ಒಳಗಡೆ ಕರ್ಕೊಂಡು ಹೋದ್ರೆ ಅಭ್ಯಾಸ ಆಗ್ಬಿಡುತ್ತೆ.
ಮಾಮೂಲಿ ಅಭ್ಯಾಸ.
ಎರಡನೇದು ಏನ್ ಗೊತ್ತಾ, ನಾವು ಪಬ್ಲಿಕ್ ಆಗಿ ಮಾಡ್ತಾ ಇದೀವಿ, ಎಲ್ರಿಗೂ ಗೊತ್ತಾಗೋ ತರ ಮಾಡ್ತಾ ಇದೀವಿ. ಸೊ ಈಗ ಇವತ್ತು ಇವ್ರ ಮನೆಯಲ್ಲಿ ಎಲ್ರ ಮುಂದೆ ಪ್ರವೇಶ ಮಾಡಿಸಿದೀವಿ, ಸರ್ವ ಅವ್ರ ಮನೆ ಪ್ರವೇಶ ಮಾಡಿದೀವಿ ಅಂದ್ರೆ ನಾಳೆ ಎಲ್ಲೂ ಕೂಡ ಆಚೆ ನಿಲ್ಲಕ್ಕಾಗಲ್ಲ, ಯಾಕಂದ್ರೆ 4 ಜನಕ್ಕೆ ಗೊತ್ತಾಗಿದೆ ಅಲ್ವಾ? ಸೊ ಹಾಗಾಗಿ ನಾವು ಪಬ್ಲಿಸಿಟಿಯನ್ನ ಹೆಚ್ಚು ಕೊಡ್ತಾ ಇರೋದು. ಅಂದ್ರೆ ಇವ್ರ ಮನೆಗೆ ಹೋಗ್ತಾರೆ ಅನ್ನುವಂಥದ್ದು ಎಲ್ರಿಗೂ ಗೊತ್ತಾದ್ರೆ, ಜಯರಾಮ್ ರೆಡ್ಡಿ ಸರ್ ಮನೆಗೆ ಹೋಗ್ತಾರೆ, ನಮ್ಮ ಮನೆಗೆ ಏನಕ್ಕಪ್ಪ ಕರೀಬಾರ್ದು ಅಂತ ಹೇಳಿ ಅವ್ರಿಗೂ ಕೂಡ ಕರಿಬೇಕು ಅನ್ನುವಂಥ ಭಾವನೆ ಹುಟ್ಟುತ್ತೆ ಅನ್ನುವಂಥ ಕಾರಣಕ್ಕೆ ನಾವು ಹೆಚ್ಚೆಚ್ಚು ಕಾರ್ಯಕ್ರಮ ಮಾಡ್ತಾ ಇದೀವಿ. ಇದು ಖಂಡಿತವಾಗಿ ಯಶಸ್ಸು ಇದಕ್ಕೆ ಸಿಗತ್ತೆ. ಹೆಚ್ಚೆಚ್ಚು ಕಾರ್ಯಕ್ರಮ ಮಾಡ್ಬೇಕು, ಅದೊಂದೇ ನಮ್ಗ ಅಂತ ಅನಿಸಿರೋ ದಾರಿ. Thank you sir, thank you.